ಸಂತೋಷ್ ಶಿವಾಜಿ, ಸಾಗರ ಬಜರಂಗದಳ ಜಿಲ್ಲಾ ಸಂಯೋಜಕರು. ಏನು ಪ್ರಸ್ತುತ ಕರ್ನಾಟಕದಲ್ಲಿ ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ನಡೀತಾ ಇದೆ, ಅದಕ್ಕೆ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ತೀವ್ರವಾಗಿ ಖಂಡಿಸ್ತಾ ಇದೆ. ಏನು ಧರ್ಮಸ್ಥಳದಲ್ಲಿ ಯಾವುದೋ ಯಾವನೋ ಒಬ್ಬ ಅನಾಮಿಕ ಭೀಮಾ ಅನ್ನೋನು ಬಂದು ನಾ ಇಲ್ಲಿ ಹಣ ಊತಾಕ್ತೀನಿ, ಫಸ್ಟಿಗೆ ಸಾವಿರ ಅಂದ, ಆಮೇಲೆ ನೂರಾರು ಅಂದ, ಆಮೇಲೆ ಈಗ ಹತ್ತಾರು ಆಗಿದ್ದಾವೆ. ಇವನನ್ನು ಫಸ್ಟ್ ಬಂಧಿಸಿ ವಿಚಾರಣೆ ಮಾಡೋದು ಬಿಟ್ಟು ಬೆಳಗ್ಗೆ ಬಂದು ಅವನಿಗೆ ಗುಂಡಿ ತೆಗೆಯುವಾಗ ಅವನಿಗೆ ನಿಲ್ಸ್ಕೊಳ್ತೀರಾ, ಮತ್ತೆ ವಾಪಸ್ ಅವನನ್ನ ಮನೆ ಕಳಿಸ್ತೀರಾ ಯಾರೋ ಒಬ್ಬ ನಿಗೂಢ ವ್ಯಕ್ತಿ ಜೊತೆ. ಅವನಿಗೆ ಯಾವ ರೀತಿ ಸಂದೇಶಗಳನ್ನ ಯಾರು ಏನಾದ್ರು ಹೇಳ್ಕೊಡ್ತಾರೆ? ಧರ್ಮಸ್ಥಳದ ವಿರುದ್ಧ ಹೋರಾಟ ಮಾಡ್ತಿರೋ ಹಿನ್ನೆಲೆ ಏನು? ಗಿರೀಶ್ ಮಟ್ಟಣ್ಣನವರಾಗಿರ್ಬೋದು, ಅವ್ರ ನೋಟ ವಿಧಾನಸಭಾ ವಿಧಾನಸೌಧಕ್ಕೆ ಬಾಂಬ್ ಇಟ್ಟವರು. ಇನ್ನೊಬ್ರು ತಿಮ್ಮಾರೊಡ್ಡಿ, ಏನು ಇಲ್ದ ಸೌಜನ್ಯ ಪ್ರಕರಣದಲ್ಲಿ ಮೊದಲನೇ ಬಾರಿಗೆ ಸಂತೋಷ್ ರಾವೇ ಕೊಲೆ ಮಾಡಿದ್ದು, ಅವನನ್ನು ಬಂಧಿಸಬೇಕು ಅಂತ ಹೇಳಿ ಆಗ್ರಹ ಮಾಡಿದ್ದ ತಿಮ್ಮಾರೊಡ್ಡಿ ಈಗ ಧರ್ಮಸ್ಥಳದ ವಿರುದ್ಧ ಪಿತೂರಿ ಮಾಡ್ತಾನೆ. ಹಾಗೆ ಸಮೀರ್, ಅವನು ಅನ್ಯ ಕೋಮಿನ ಯುವಕ, ಮುಸ್ಲಿಂ ಸಮಾಜಕ್ಕೆ ಸೇರಿದಂತಹ ಸಮೀರ್, ಅವನ ಒಂದೇ ಒಂದು ಹೇಳಿಕೆಗೆ ಎಸ್ I ಟಿಯನ್ನ ರಚನೆ ಮಾಡಿ ಹಿಂದೂಗಳ ಧಾರ್ಮಿಕ ಭಾವನೆ, ಕೋಟ್ಯಾಂತರ ಹಿಂದೂಗಳ ಧಾರ್ಮಿಕ ಭಾವನೆ ಇರುವ ಧರ್ಮಸ್ಥಳದ ಮೇಲೆ ಎಸ್ I ಟಿಯನ್ನು ರಚನೆ ಮಾಡಿ ಆ ಪೊಲೀಸ್ ಇಲಾಖೆಯನ್ನು ಯಾವ ರೀತಿ ಬಳಸ್ಕೋಬೇಕು ಅದನ್ನು ಬಳಸ್ಕೊಳ್ಳದೆ ಆ ಧರ್ಮಸ್ಥಳದ ಅವಹೇಳನಕಾರಿಯಾಗಿ ಬಳಸುವ ರೀತಿ ಮಾಡುತ್ತಾರೆ. ಇದನ್ನು ನಾವು ತೀವ್ರವಾಗಿ ಖಂಡಿಸ್ತೀವಿ. ಹಾಗೆಯೇ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನು ವಿಶ್ವ ಹಿಂದೂ ಪರಿಷತ್ ಬಜರಂಗದಳದಿಂದ ಮಾಡ್ತೀವಿ ಅಂತ ಹೇಳ್ಕೊಡ್ತೀವಿ.